ಬೆಂಗಳೂರಿನಲ್ಲಿ ಹಜರತ್ ಅಮೀರ್ ಶಾ ಮತ್ತು ಹಜರತ್ ಮುಹಿಬ್ ಶಾ ಸಭಾಂಗಣದಲ್ಲಿ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದ್ದರು. ಹಜರತ್ ಅಮೀರ್ ಶಾ ಮತ್ತು ಹಜರತ್ ಮುಹಿಬ್ ಶಾ ದರ್ಗಾ ಸಮಿತಿಯು ಕರ್ನಾಟಕ ವಕ್ಫ್ ಮಂಡಳಿಯ ಅಂಗಸಂಸ್ಥೆಯಾಗಿದೆ. ಸಮಿತಿಯು ಅಮೀರ್ ಶಾ ಕಾಂಪ್ಲೆಕ್ಸ್ ಮತ್ತು ಇತರ ಸ್ವತ್ತುಗಳ ವ್ಯವಹಾರಗಳನ್ನು ನಿರ್ವಹಿಸುತ್ತದೆ. ಸಮಾಜದ ಸುಧಾರಣೆಗಾಗಿ ತನ್ನ ಸಂಪನ್ಮೂಲಗಳನ್ನು ಬಳಸುವುದು ಸಮಿತಿಯ ಉದ್ದೇಶವಾಗಿದೆ. ವಿದ್ಯಾರ್ಥಿಗಳ ಶೈಕ್ಷಣಿಕ ಮತ್ತು ತಾಂತ್ರಿಕ ಕೌಶಲ್ಯಗಳನ್ನು ಸುಧಾರಿಸುವುದು, ಬಡವರಿಗೆ ವೈದ್ಯಕೀಯ ನೆರವು ನೀಡುವುದು ಮತ್ತು ನಿರ್ಗತಿಕರಿಗೆ ಸಹಾಯ ಮಾಡುವುದು. ಹಜರತ್ ಅಮೀರ್ ಶಾ ಮತ್ತು ಹಜರತ್ ಮುಹಿಬ್ ಶಾ ಈ ಸಂಸ್ಥೆಯು ವರ್ಷಕ್ಕೆ ಸುಮಾರು ಇನ್ನೂರು ವಿದ್ಯಾರ್ಥಿಗಳಿಗೆ ಎಸಿ ತಂತ್ರಜ್ಞಾನ, electrician, electronic engineering, mechanical engineering ಮತ್ತು ವೆಲ್ಡಿಂಗ್ ತಂತ್ರಜ್ಞಾನದಂತಹ ವಿವಿಧ ತಾಂತ್ರಿಕ ಕೌಶಲ್ಯಗಳಲ್ಲಿ ಶಿಕ್ಷಣವನ್ನು ನೀಡುತ್ತದೆ ಮತ್ತು ಶೇಕಡ ನೂರು ನಿಯೋಜನೆಗಳು, ಉದ್ಯೋಗ ಮೇಳಗಳು ಮತ್ತು ಕ್ಯಾಂಪಸ್ ಆಯ್ಕೆಗಳಲ್ಲಿ ಸಹಾಯ ಮಾಡುತ್ತದೆ ಮತ್ತು ನಿಯಮಿತವಾಗಿ ನಡೆಸಲಾಗುತ್ತದೆ. ಈ ಶಾಲೆಯನ್ನು ಈ ಹಿಂದೆ ಒಂದು ವ್ಯಾಪಾರ ಗುಂಪು ದತ್ತು ಪಡೆದಿತ್ತು. ಈ ಗುಂಪು ಕಾನೂನು ಸುವ್ಯವಸ್ಥೆಗೆ ಸಿಲುಕಿತು ಮತ್ತು ಅವರಿಂದ ಬಂದ ಆರ್ಥಿಕ ನೆರವು ವಿದ್ಯಾರ್ಥಿಗಳು, ಪೋಷಕರು, ಶಿಕ್ಷಕರು ಮತ್ತು ಸಿಬ್ಬಂದಿ ಮತ್ತು ಪ್ರದೇಶದಲ್ಲಿ ಭೀತಿಯನ್ನು ಸೃಷ್ಟಿಸುವುದನ್ನು ಇದ್ದಕ್ಕಿದ್ದಂತೆ ನಿಲ್ಲಿಸಿತು. ಶಾಲೆಯಲ್ಲಿ ಸಮಾಜದ ಅತ್ಯಂತ ಬಡವರಿಂದ ಬಂದ ಸಾವಿರದ ಎಂಟುನೂರು ವಿದ್ಯಾರ್ಥಿಗಳಿದ್ದರು. ಪರಿಸ್ಥಿತಿಯ ಗಂಭೀರತೆಯನ್ನು ಅರ್ಥ ಮಾಡಿಕೊಂಡ ಸಮಿತಿಯು ಸ್ಥಳೀಯ ಸಾಮಾಜಿಕ ಕಾರ್ಯಕರ್ತರು ಮತ್ತು ನಾಯಕರ ಮನವಿಗಳಿಗೆ ಸ್ಪಂದಿಸಿ ಶಾಲೆಯನ್ನು ದತ್ತು ತೆಗೆದುಕೊಂಡು ವಾರ್ಷಿಕ ರೂಪಾಯಿ ಹತ್ತು ಲಕ್ಷ ಅಂದಾಜು ವೆಚ್ಚದಲ್ಲಿ ಯಶಸ್ವಿಯಾಗಿ ನಡೆಸಿತು. ಶಾಲೆಗೆ ಭೇಟಿ ನೀಡಿದ ಗೌರವಾನ್ವಿತ ಮಾಜಿ ಶಿಕ್ಷಣ ಸಚಿವ ಶ್ರೀ ಬಿಸಿ ನಾಗೇಶ್ ಅವರು ಸಮಿತಿಯ ಪ್ರಯತ್ನಗಳನ್ನು ಮೆಚ್ಚಿದರು ಮತ್ತು ಸಮಿತಿಯ ಪ್ರಯತ್ನಗಳನ್ನು ಶ್ಲಾಘಿಸಿದರು ಮತ್ತು ಎಲ್ಕೆಜಿ, ಯುಕೆಜಿ ಹಂಚಿಕೆ ಮಾಡಿದರು ಮತ್ತು ತರುವಾಯ ಕಲಾ ಮತ್ತು ವಾಣಿಜ್ಯ ವಿಭಾಗದೊಂದಿಗೆ ಹುಡುಗಿಯರಿಗೆ ಪಿಯುಸಿ ಕಾಲೇಜನ್ನು ಒದಗಿಸಿದರು. ಆದರೆ ವಸತಿ, ವರ್ಕ್ಸ್ ಮತ್ತು ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವ ಶ್ರೀ ಬಿಜೆಡ್ ಜಮೀರ್ ಅಹಮದ್ ಖಾನ್, ಗೌರವಾನ್ವಿತ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವ ಶ್ರೀ ಮಧು ಬಂಗಾರಪ್ಪ ಅವರು ವಿಜ್ಞಾನ ಕೋರ್ಸ್ ಅನ್ನು ಪ್ರಾರಂಭಿಸಿದ್ದಾರೆ. ಆದಾಗ್ಯೂ ಅವರು ಶ್ರೀ ರಿಜ್ವಾನ್ ಅರ್ಷದ್, ಗೌರವಾನ್ವಿತ ಶಿವಾಜಿನಗರ ಶಾಸಕರು, ಐಎಂಎ ಪ್ರಕರಣದ ಇತ್ಯರ್ಥಕ್ಕಾಗಿ ಹನ್ನೆರಡು ಪಾಯಿಂಟ್ ಎಂಬತ್ತೆರಡು ಕೋಟಿ ರುಗಳನ್ನು ಮಂಜೂರು ಮಾಡುವಲ್ಲಿ ಸಹಾಯ ಮಾಡಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಹಜರತ್ ಅಮೀರ್ ಶಾ ಮತ್ತು ಹಜರತ್ ಮುಹಿಬ್ ಶಾ ಸಲಹಾ ಸಮಿತಿಯ ಮಾಜಿ ಡಿಸಿಪಿ ಮತ್ತು ನಿರ್ವಾಹಕರಾದ ಶ್ರೀ ಜಿಎ ಬಾವಾ, ಜಂಟಿ ಕಾರ್ಯದರ್ಶಿ ಶ್ರೀ ಸೈಯದ್ ರಶೀದ್ ಅಹಮದ್, ಸದಸ್ಯರಾದ ಶ್ರೀ ಸುಹೇಲ್ ಅಹಮದ್, ಪ್ರೆಸಿಡೆನ್ಸಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ನ ವಕೀಲ ಶ್ರೀ ಅಬ್ದುಲ್ ಅಜೀಂ ಮತ್ತು ಹಜರತ್ ಅಮೀರ್ ಶಾ ಮತ್ತು ಹಜರತ್ ಮುಹಿಬ್ ಶಾ ಮತ್ತು ಕೌಶಲ್ಯ ಐಟಿಐ ತರಬೇತಿ ಪ್ರಾಂಶುಪಾಲರಾದ ಶ್ರೀ ನಾಸಿರ್ ಖಾನ್ ಉಪಸ್ಥಿತರಿದ್ದರು.
Hazrat Hamid Shah and ಮುಹಿಬ್ ಶಾ ರಹಮತುಲ್ಲಾ ಅಲೈ ಈ ಒಂದು ಸಂಸ್ಥೆ ನಮ್ಮ ವಕ್ಫ್ ಬೋರ್ಡ್ ಅಂಡರಲ್ಲಿ ಬರುವಂಥ ಸಂಸ್ಥೆ. ಇದು ಬಹಳ ಒಂದು ಪ್ರಾಮುಖ್ಯವಾದ ಒಂದು ಸಂಸ್ಥೆ ಆಗಿದೆ. ಇಲ್ಲಿ ಬೇರೆ ಬೇರೆ ವಿಧವಾದ ಆ್ಯಕ್ಟಿವಿಟೀಸ್ ನಮ್ಮ ನಾವೆಲ್ಲ ಸೇರಿಕೊಂಡು, ನಮ್ಮ ಕಮಿಟಿ ಮೆಂಬರ್ ಸೇರಿಕೊಂಡು ಮಾಡಿದ್ದೇವೆ. ಇಲ್ಲಿ ಈಗ I T I college ಇದೆ, I T I college ಇದೆ. ಅಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ನಡೀತಾ ಇರ್ತದೆ. ಅಲ್ಲಿ ಹಾಸ್ಪಿಟಲ್ ಇದೆ, ಡಯಾಲಿಸಿಸ್ ಸೆಂಟರ್ ಇದೆ, ಬ್ಲಡ್ ಬ್ಯಾಂಕ್ ಇದೆ. ಹೀಗೆ ಹಲವಾರು ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇದೆ. ನಾವು ಇದು ವಿ ಕೆ ಒಬೈದುಲ್ಲಾ ಸ್ಕೂಲ್ ಎಂಬ ಸ್ಕೂಲನ್ನು ಕೂಡ ಇದಕ್ಕೆ ಅಡಾಪ್ಟ್ ಮಾಡ್ಕೊಂಡಿದ್ದೇವೆ. ಇಲ್ಲಿ ಈಗ ಎಲ್ ಕೆ ಜಿಯಿಂದ ಹಿಡಿದು ಪಿ ಯು ಸಿ ತನಕ ಇದೆ. ಪಿ ಯು ಸಿಯಲ್ಲಿ ಸೈನ್ಸ್, ಆರ್ಟ್ಸು, ಕಾಮರ್ಸು ಮೂರು ಸಬ್ಜೆಕ್ಟ್ ಇದೆ. ಕಳೆದ ಎರಡು ವರ್ಷ, ಮೂರನೇ ವರ್ಷ, ಎರಡು ವರ್ಷದಲ್ಲಿ ಒಳ್ಳೆ ರಿಸಲ್ಟ್ ಬಂದಿದೆ. ಮತ್ತು ನಾರ್ತ್ ಸಬ್ ಡಿವಿಷನ್ಗೆ ನಮ್ಮ V V K Ubaidullah junior college first ಬಂದಿದೆ. ಅಲ್ಲಿ ಕೂಡ ಒಳ್ಳೆ ಫ್ಯಾಕಲ್ಟೀಸ್ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಈಗ ಇವತ್ತಿನ ದಿವಸ ಏನಂತಂತಂದರೆ, ನಮ್ಮಲ್ಲಿ ಇಲ್ಲಿ Prime Minister Prime Minister's C M ಅಂದರೆ ಪ್ರೈಮ್ ಮಿನಿಸ್ಟರ್ಸ್
ಕೌಶಲ್ಯ ಕೌಶಲ್ಯ
ಕೌಶಲ್ಯ ಕಾರ್ಯಕ್ರಮ ಹಾಗೂ ಮುಖ್ಯಮಂತ್ರಿಯವರ C M K K Y ಪ್ರಾಜೆಕ್ಟಿಂದ ಮತ್ತು social responsibility social responsibility C S R ಸ್ಕೀಮಿಂದ ನಾವು ಇಲ್ಲಿ ಶೀಘ್ರವಾಗಿ, ಅಂದರೆ ಒಂದು ವಾರದಲ್ಲೇ ನಾವು ಅದಕ್ಕೆ ಜನರನ್ನು ರಿಜಿಸ್ಟರ್ ಮಾಡಿಸ್ಕೊತಾ ಇದ್ದೇವೆ. ಇನ್ನೊಂದು ಐನೂರು ಜನ G D general duty assistant, ಅಂದರೆ ನರ್ಸಿಂಗ್ ಕೋರ್ಸಸ್ ಅದು ಅದು ತ್ರೀ ಮಂತ್ಸ್ ಕೋರ್ಸು.
duty assistant
ಯಾರ್ಯಾರು P S L C pass ಆಗಿದ್ದಾರೆ, ಪಿ ಯು ಸಿ ಫೇಲ್ ಆಗಿದ್ದಾರೆ, ಇಂಥವರನ್ನು ನಾವು ಸೇರಿಸ್ಕೋತೇವೆ. ಐನೂರು ಐನೂರು ಜನರಿಗೆ ಟ್ರೈನಿಂಗ್ ಕೊಡ್ ಕೊಡುವಂಥ ಒಂದು ಪರ್ಮಿಷನ್ ನಮ್ಗೆ ಸಿಕ್ಕಿದೆ. ಇದನ್ನು ಶೀಘ್ರ ಅದಕ್ಕೆ ಜನರೆಲ್ಲರೂ ಒಂದು ರಿಜಿಸ್ಟ್ರೇಷನ್ ಮಾಡಬೇಕು. ಜೊತೆ ಜೊತೆಯಾಗಿ ನಾವು ಒಂದು ನೂರು ಡ್ರೈವಿಂಗ್ ಲೈಸೆನ್ಸ್, ಅದು ಕೂಡ ಫ್ರೀ. ಇದೆಲ್ಲ ಫ್ರೀ. ಇದು ಎಲ್ಲರಿಗೂ, ಇದರಲ್ಲಿ ಕಾಸ್ಟ್ ಕ್ರೀಡ್ ಅಂತ ಏನಿಲ್ಲ, ಎಲ್ಲರಿಗೂ ಸರಿಸಮಾನವಾಗಿ ನಾವು ತಗೊಳ್ತಾ ಇದ್ದೇವೆ. ನೂರು ಡ್ರೈವಿಂಗ್ ಲೈಸೆನ್ಸ್ ಕೂಡ ಟ್ರೈನಿಂಗ್ ಕೊಡ್ತಾ ಇದ್ದೇವೆ, ಡ್ರೈವರ್ಸ್ ಮಾಡ್ತಾ ಇದ್ದೇವೆ. ಇದರ ಇದರದ್ದು ಒಂದು ಉಪಯೋಗ ಎಲ್ಲರೂ ಪಡ್ಕೋಬೇಕು. ಎಲ್ಲರೂ ಆ ಶೀಘ್ರವಾಗಿ ಬಂದು ಇಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕು. ಒಂದೊಂದು ಕೋರ್ಸ್ ಈಗ ನರ್ಸಿಂಗ್ ಎಲ್ಲ ನಲ್ವತ್ತು ಮೂವತ್ತು ನಲ್ವತ್ತು ಜನ ಆದ ಕೂಡಲೇ ನಾವು ಸ್ಟಾರ್ಟ್ ಮಾಡ್ತೇವೆ. ಹಾಗೆ ಐನೂರು ಜನ ಒಟ್ಟಿಗೆ ಟ್ರೈನಿಂಗ್ ಕೊಡುವಂಥದ್ದು, G D general duty assistant ಜೊತೆಯಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಕೊಡ್ತೇವೆ. ಇದನ್ನು ನಾವು ಈ ಸ ಇವತ್ತು ಹೇಳೋಣ ಅಂತ ತಿಳ್ಕೊಂಡು ತಮ್ಮನ್ನೆಲ್ಲ ಕರೆದಿದ್ದೇನೆ. ಜೊತೆಯಲ್ಲಿ ನಾವು ಇಲ್ಲಿ ಜಾಬ್ ಪ್ಲೇಸ್ಮೆಂಟ್ ಡ್ಯೂಟಿ ಕೂಡ ಒಂದು ಆಫೀಸ್ ಓಪನ್ ಮಾಡಿಕೊಂಡು ಅದನ್ನು ಕೂಡ ಮಾಡುವಂಥ ಕಾರ್ಯಕ್ರಮ ನಮ್ಮ I T principal ಎಲ್ಲರೂ ಸೇರಿಕೊಂಡು ಮಾಡ್ತಾ ಇದ್ದಾರೆ. ಅದು ಬ ಅದಕ್ಕೆ ಕೂಡ ನೀವು ಈ ಒಂದು ಅವಕಾಶವನ್ನು ತಾವು ಉಪಯೋಗ ಮಾಡಬೇಕು ಅಂತ ಹೇಳಿ ಈ ಮುಖಾಂತರ ನಮ್ಮ ಹತ್ರ ಕೇಳ್ಕೊಳ್ತೇನೆ.
ಖಾನ್ ಇಲ್ಲಿ ಪ್ರಾಂಶುಪಾಲರು I T ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ಗೆ. ಈ ಈ- ಇವತ್ತಿನ ನ್ಯೂಸ್ ಕಾನ್ಫರೆನ್ಸಲ್ಲಿ ನಮ್ಮ ಉದ್ದೇಶ ಇಷ್ಟೇ. ಅಮಿತ್ ಶಾ ಕಾಂಪ್ಲೆಕ್ಸಲ್ಲಿ ಏನೇನೋ ಆಕ್ಟಿವಿಟೀಸ್ ನಡೀತಾ ಇದೆಯೋ, ಬ್ಲಡ್ ಬ್ಯಾಂಕಿಂದ ಹಿಡಿದು ಡಯಾಲಿಸಿಸ್ ಸೆಂಟರ್ ಸೆಂಟರ್ ಆಗಲಿ, ವುಮೆನ್ಸ್ ಹಾಸ್ಟೆಲ್ ಆಗಲಿ, I T I ಆಗಲಿ, then skill centre ಆಗಲಿ, ಮತ್ತೊಂದು ಬೇ- ಬೇಕಾದಷ್ಟು ಕಾರ್ಯಕ್ರಮ ನಡೀತಾ ಇದೆ. ಜನರಿಗೆ ಇದ್ರ ಬಗ್ಗೆ ಅವೇರ್ನೆಸ್ ಇಲ್ಲ. ನಮ್ಮ ಬಾಬಾ ಸಾರು ಅಡ್ಮಿನಿಸ್ಟ್ರೇಟರು, ಇವರು ಎಕ್ಸ್ ಡಿ ಸಿ ಪಿ ಮತ್ತು ಅಡ್ಮಿನಿಸ್ಟ್ರೇಟರು, ಇವರು ಇಂಟ್ರೆಸ್ಟು, ಇವರು ಇದು ನೋಡಿಕೊಂಡು ನಾನು I felt that I am in a very safe hand. ನನಗೆ ಇನ್ನೂ ಜಾಸ್ತಿ ಮಾಡಬೇಕು ಅಂತ ಇನ್ನೂ ಇದು ಬಂತು. ಸೊ ನಾವು ಬೇಕಾದಷ್ಟು ಕಾರ್ಯಕ್ರಮಗಳನ್ನು ನಾವು ಹಮ್ ಹಮ್ಮಿಕೊಳ್ತಾ ಇದ್ದೀವಿ. ಈ ನಿ- ನಿಮ್ಮ ಚಾನೆಲ್ ಮುಖಾಂತರ ನಾವು ರಿಕ್ವೆಸ್ಟ್ ಮಾಡೋದು ಏನಂದರೆ, ಇದ್ರ ಈ ಉಪಯೋಗ ಜ ಜ ಆದಷ್ಟು ಬೇಗ ಬಂದು ತಗೊಳ್ಬೇಕಂತ ವಿನಂತಿ. ದಯವಿಟ್ಟು ಈ ಜಿ ಡಿ ಎ ಕೋರ್ಸ್ ಆಗಲಿ, ಡ್ರೈವಿಂಗ್ ಕೋರ್ಸ್ ಆಗಲಿ, ಎಲ್ಲ ಫ್ರೀ ಇದು. ಇದರಲ್ಲಿ ಏನು ಒಂದು ಪೈಸಾ ನಾವು ತಗೊಳ್ಳಲ್ಲ. ಇದೆಲ್ಲ ಫ್ರೀ ಸರ್ವಿಸ್ ಫ್ರಮ್ ಆ್ಯಂಡ್ ಬಾಬಾ ಬಾಬಾ ಸರ್ ಹೇಳ್ದಂಗೆ ಇಲ್ಲಿ ಇವು ಆ ಕಮ್ಯುನಿಟಿ, ಈ ಕಮ್ಯುನಿಟಿ ಅಂತ ಏನಿಲ್ಲ. ಎಲ್ಲ ಕಮ್ಯುನಿಟಿ ಬಂದು ಬಂದ್ಬಿಟ್ಟು ಇದು ತೊಗೊಬೋದು.